ನಮೋ ಬ್ರಿಗೇಡ್ ಉತ್ತರ ಕನ್ನಡ ಇವರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವು ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಮೋದಿಯವರನ್ನು ಇನ್ನೊಮ್ಮೆ ಪ್ರಧಾನಮಂತ್ರಿಯನ್ನಾಗಿ ಮಾಡುವ ಉದ್ದೇಶವನ್ನು ನಮೋ ಬ್ರಿಗೇಡ್ ಹೊಂದಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಹಲವಾರು ಕೆಲಸಗಳನ್ನು ಮಾಡುತ್ತಾ ಬಂದಿದೆ. ಇದರ ಮುಂದುವರೆದ ಭಾಗವಾಗಿ ಕುಮಟಾ ಹಾಗೂ ಹೊನ್ನಾವರ ತಾಲೂಕಿನಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಸುಮಾರು ಎರಡು ತಿಂಗಳುಗಳ ಕಾಲ ಪ್ರತಿ ಭಾನುವಾರದಂತೆ ದಿನಾಂಕ ಏಳು ಜನವರಿ ತಲಗೋಡ್ ಗ್ರಾಮದ ಊರುಕೇರಿ ಶಾಲೆ, ಇಪ್ಪತ್ತೊಂದು ಜನವರಿ ಕಲವೆ ಗ್ರಾಮದ ದೇವಸ್ಥಾನ, ಇಪ್ಪತ್ತೆಂಟು ಜನವರಿ ಐಗಳಕುರ್ವೆ ಗ್ರಾಮದ ಶಾಲೆ ಹಾಗೂ ನಾಲ್ಕು ಫೆಬ್ರವರಿ ಹಣ್ಣೆಮಠ ಗ್ರಾಮದ ದೇವಸ್ಥಾನ, ಹನ್ನೊಂದು ಫೆಬ್ರವರಿ ಗೇರಸೊಪ್ಪ ಗ್ರಾಮದ ದೇವಸ್ಥಾನ, ಹದಿನೆಂಟು ಫೆಬ್ರವರಿ ಹಡಿನಬಾಳ ಗ್ರಾಮದ ದೇವಸ್ಥಾನ, ಇಪ್ಪತ್ತೈದು ಫೆಬ್ರವರಿ ನವಿಲಗೋಣ ಗ್ರಾಮದ ದೇವಸ್ಥಾನ ಮತ್ತು ಮೂರು ಮಾರ್ಚ್ ಕಲ್ಲಬ್ಬೆ ಗ್ರಾಮದ ದೇವಸ್ಥಾನದಲ್ಲಿ ಬೆಳಿಗ್ಗೆ ಎಂಟು ಮೂವತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ನಡೆಯಲಿದ್ದು, ಹತ್ತಿರದ ಹಳ್ಳಿಯ ಜನರು ಉಪಯೋಗ ಪಡೆದುಕೊಳ್ಳಬೇಕಾಗಿ ವಿನಂತಿಸಿಕೊಂಡಿರುತ್ತಾರೆ.
ಎಲ್ರಿಗೂ ನಮಸ್ಕಾರ. ನಮೋ ಬ್ರಿಗೇಡ್ ಉತ್ತರ ಕನ್ನಡ ವತಿಯಿಂದ ನಾವು ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮದು ಉದ್ದೇಶ ಏನು ಅಂತಂದರೆ, ಈ ನಮೋ ಬ್ರಿಗೇಡ್ ಉದ್ದೇಶ ಏನು ಅಂತಂದರೆ, ಮೋದಿಜಿಯನ್ನು ಇನ್ನೊಮ್ಮೆ ಪ್ರಧಾನಿಯಾಗಿ ನೋಡುವ ಅನ್ನೋ ಕನಸನ್ನು ಕಂಡುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇಡೀ ರಾಜ್ಯಾದ್ಯಂತ ನಮೋ ಬ್ರಿಗೇಡ್ ಬೇರೆ ಬೇರೆ ಥರ ಕಾರ್ಯಕ್ರಮಗಳಾಗ್ತಾ ಇದೆ. ಆ ಕಾರ್ಯಕ್ರಮ ಆ ಕಾರ್ಯಕ್ರಮದಂತೆ ನಿನ್ನೆ ಅಷ್ಟೇ ನಮ್ಮ ಉತ್ತರ ಕನ್ನಡಕ್ಕೆ ರಾಮ ಮಂದಿರಕ್ಕೆ ಸಂಬಂಧಪಟ್ಟಂಗೆ ರಾಮರಥ ಬಂದಿತ್ತು. ರಾಮರಥ ಕುರಿತು ಕಾರ್ಯಕ್ರಮಗಳು ಹೊನ್ನಾವರ ಆಗಿರ್ಬೋದು, ಭಟ್ಕಳ ಆಗಿರ್ಬೋದು, ಮುಂಡಗೋಡ ಆಗಿರ್ಬೋದು, ಸಿರ್ಸಿ ಆಗಿರ್ಬೋದು, ಈ ಬೆಲ್ಟಲ್ಲಿ ಮುಗಿದಿದೆ. ಇದಕ್ಕೂ ಮುಂಚೆ ಬೈಕ್ ರ್ಯಾಲಿ ಬಂದಿತ್ತು ನಮೋ ಬ್ರಿಗೇಡ್ ಸಂಬಂಧಪಟ್ಟಾಗೆ. ಇದೇ ಥರ ಬೇರೆ ಬೇರೆ ಕಾರ್ಯಕ್ರಮಗಳಂತ ನಾವೇನು ಮಾಡ್ತಿದ್ದೀವಿ ಅಂತಂದ್ರೆ, ಒಂದು ಉಚಿತವಾದ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ತಾ ಇದ್ದೀವಿ. ತಾಲೂಕಿನ ಕುಮಟಾ ಹಾಗೂ ಹೊನ್ನಾವರ ಭಾಗದ ಒಂದು ಎಂಟು ಕಡೆಯಲ್ಲಿ ಈ ತರ ಈ ಒಂದು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಆ, ಪ್ರತಿ ಭಾನುವಾರ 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 ನಮ್ಮ ಕುಮಟಾದ ಡಾಕ್ಟರ್ಸ್ಗಳನ್ನು ಮಾತಾಡಿಸಿ, ಅವರು ನಮ್ಮ ಜೊತೆ ಒಪ್ಕೊಂಡಿದ್ದಾರೆ, ಬರಲಿಕ್ಕೆ ಅಷ್ಟೇ ಪ್ರೀತಿಯಿಂದ ಒಪ್ಕೊಂಡಿದ್ದಾರೆ. ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ನಾವು ಅಲ್ಲಿ ಆ, ಆ ಶಿಬಿರವನ್ನು ಹ- ಹಮ್ಮಿಕೊಂಡಿದ್ದೀವಿ. ಎಲ್ಲ ಆ ಆ ಸುತ್ತಮುತ್ತಲಿನ ತಲಗೋಡು, ಏಳನೇ ತಾರೀಕಿಗೆ ತಲಗೋಡಿದೆ. ನಾವು ತಲಗೋಡದಲ್ಲಿ ಒಂದು ಶಿಬಿರ ಮಾಡ್ತಿದ್ದೀವಿ, ಊರ್ಕೆರೆ ತಲಗೋಡು. ಆ, ಇಪ್ಪತ್ತೊಂದು ಒಂದಕ್ಕೆ ಭಾನುವಾರ ಕಲ್ವೆಲ್ ಕಾರ್ಯಕ್ರಮ ಮಾಡ್ತಿದ್ದೀವಿ, ಕಲ್ವೆ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಮಾಡ್ತಿದ್ದೀವಿ. ಇಪ್ಪತ್ತೆಂಟು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಭಾನುವಾರ ಐಗಳ ಕುರ್ವೆ ಕುಮಟಾದು ಇಲ್ಲೇ ಆ, ನಮ್ಮ ಮಿರ್ಜಾನ್ ಹತ್ತಿರ ಐಗಳ ಕುರ್ವೆ ಅಲ್ಲಿ ಕಾ- ಕಾರ್ಯಕ್ರಮ ಮಾಡ್ತೀವಿ ಮಾ- ಮಾ- ಮಾಡ್ತಾ ಇದ್ದೀವಿ. ಈ ಉಚಿತ ಆರೋಗ್ಯ ಶಿಬಿರ ನಡೀತಾ ಇದೆ ಶಾಲೆಯಲ್ಲಿ. ನಾಲ್ಕು ಅದೇ ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ಹಣ್ಣೆ ಮಠದ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ಗೇರ್ಸೊಪ್ಪ ಹೊನ್ನಾವರದಲ್ಲಿ, ಹೊನ್ನಾವರದ ದೇವಸ್ಥಾನದ ಹತ್ತಿರ, ಗೇರ್ಸೊಪ್ಪ ದೇವಸ್ಥಾನದ ಹತ್ತಿರ ಈ ಉಚಿತ ಆರೋಗ್ಯ ಶಿಬಿರ ನಡೀತಾ ಇದೆ.
ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ಹಡಿನಬಾಳ ದೇವಸ್ಥಾನದ ಹತ್ತಿರ ಈ ಒಂದು ಕಾರ್ಯಕ್ರಮ ಉಚಿತ ಆರೋಗ್ಯ ಶಿಬಿರ ನಡೀತಾ ಇದೆ.
ಈ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಕುಮಟಾದ ಸುಪ್ರಸಿದ್ಧ ವೈದ್ಯರಾದ ಡಾಕ್ಟರ್ ಮಲ್ಲಿಕಾರ್ಜುನ ನೇತ್ರತಜ್ಞರು, ಡಾಕ್ಟರ್ ಪ್ರಕಾಶ್ ಭಟ್ ಕಿವಿ ಮೂಗು ಗಂಟಲು ತಜ್ಞರು, ಡಾಕ್ಟರ್ ಹರ್ಷ ಸುರೇಶ್ ಹೆಗಡೆ ದಂತ ವೈದ್ಯರು, ಡಾಕ್ಟರ್ ಸಂತೋಷಿ ಎಂ ನಾಯ್ಕ್ ಚರ್ಮರೋಗ ತಜ್ಞರು, ಡಾಕ್ಟರ್ ವಿಶ್ವಾಸ್ ನಾಯ್ಕ್ ಚರ್ಮರೋಗ ತಜ್ಞರು ಆಗಮಿಸಲಿದ್ದಾರೆ. ಈ ಎಲ್ಲ ಊರಿನ ಆಶಾ ಕಾರ್ಯಕರ್ತೆಯರಿಗೆ ಸನ್ಮಾನ ಅವರಿಂದ ಹಾಗೂ ಊರಿನ ಹಿರಿಯರಿಂದ ಕಾರ್ಯಕ್ರಮ ಉದ್ಘಾಟನೆ ನಡೆಯಲಿದೆ ಎಂದು ನಮೋ ಬ್ರಿಗೇಡ್ ಜಿಲ್ಲಾ ಸಂಚಾಲಕರಾದ ಅಣ್ಣಪ್ಪ ನಾಯ್ಕ್ ತಿಳಿಸಿದ್ದರು. ಈ ಸಂದರ್ಭದಲ್ಲಿ ಪತ್ರಕರ್ತರು ಕೇಳಿದ ಚಕ್ರವರ್ತಿ ಸೂಲಿಬೇಲೆಯವರು ಮುಂದಿನ ಎಂಪಿ ಚುನಾವಣೆಗೆ ಬರುತ್ತಾರೆ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಅವರು, ನಮೋ ಬ್ರಿಗೇಡ್ ಈಗಾಗಲೇ ರಾಜ್ಯಾದ್ಯಂತ ಇಪ್ಪತ್ತೆಂಟು ಕ್ಷೇತ್ರಕ್ಕೆ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದು, ಆ ಅಭ್ಯರ್ಥಿ ಮೋದಿಜಿಯವರೇ ಎಂದು ಹೇಳಿದ್ದರು. ಹಾಗೆ ಉತ್ತರ ಕನ್ನಡದಲ್ಲಿ ಯಾರೇ ನಿಂತರೂ ಮೋದಿಜಿಯವರು ನಿಂತಿದ್ದಾರೆ ಎನ್ನುವ ಬಲವಾದ ನಂಬಿಕೆಯಿಂದ ಮತ ಚಲಾಯಿಸುವಂತೆ ಜನರಲ್ಲಿ ಮನವರಿಕೆ ಮಾಡುವುದಾಗಿ ಹೇಳಿದರು. ಈ ಕಾರ್ಯಕ್ಕೆ ಹಣದ ಸಂಗ್ರಹಣೆ ಹೇಗೆ ಎಂದು ಕೇಳಿದಾಗ ಮೋದಿಜಿ ಅಭಿಮಾನಿಗಳು ಇದ್ದಾರೆ, ಅವರೇ ನಮ್ಮ ಕಾರ್ಯಕ್ರಮದ ಬೆನ್ನೆಲುಬು ಎಂದು ಸದಸ್ಯರಾದ ಲಕ್ಷ್ಮೀಕಾಂತ್ ಮುಕ್ರಿ ಹೇಳಿದ್ದರು. ಈ ಸಂದರ್ಭದಲ್ಲಿ ನಮೋ ಬ್ರಿಗೇಡ್ ತಾಲೂಕಾ ಸಂಚಾಲಕ ಸಂದೀಪ್ ಮಡಿವಾಳ್, ಆರೋಗ್ಯ ತಪಾಸಣಾ ಶಿಬಿರದ ಉಸ್ತುವಾರಿ ರವೀಶ್ ನಾಯ್ಕ್ ಹಾಗೂ ಇತರರು ಹಾಜರಿದ್ದರು. ಶ್ರೀ ಮಂಜುನಾಥ ನ್ಯೂಸ್, ಕುಮಟಾ.